ನಾಲ್ಕೈದು ಜನ ಗುಪ್ತಗಳು ಸೇರಿ ಪಾಗಪ್ಪ ಟೈಟನ್ ಇದನ್ನು ಪಿಸ್ತೂರಿನಿಂದ ಗುಂಡು ಹಾರಿಸಿ ಮತ್ತೆ ಹಲವಾರು ಕಂಡಿರ ಅದರಲ್ಲಿ ಮಾನ ಹಾಕಿದ ಹಲ್ಲೆಯನ್ನು ಮಾಡಿ ಸ್ಥಳದಲ್ಲಿ ಭಾಗಪ್ಪ ಅಜನ್ ಮೃತಪಟ್ಟಿರುತ್ತದೆ ಸಂಬಂಧಪಟ್ಟಂತೆ ಭಾಗಪ್ಪ ಅಜ್ಜನ್ ನ ಮಗಳ ನಂತರ ಲಘುಬಾಯಿ ಹಿಜನ್ ಇವರು ಗಾಧಿಚೋರ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಮೂವತ್ತೆರಡು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ಏಯ್ಟಿ ನೈನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ತ್ರೀ ತ್ರೀ ಫಿಫ್ಟಿ ಟು ಒನ್ ನಾಟ್ ತ್ರೀ ಒನ್ ನೈಂಟಿ ಕೆ ಎನ್ ಎಸ್ ಆ್ಯಕ್ಟ್ ಅಡಿಯಲ್ಲಿ ಮತ್ತು ಟ್ವೆಂಟಿ ಫೈವ್ ಕೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್ ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನು ಉಳ್ಳವನಾಗಿತ್ತು ಅದರ ಮೇಲೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು ಅದರಲ್ಲಿ ಯಾರಕ್ಕೂ ಹೆಚ್ಚು ಪ್ರಕರಣಗಳು ಅದರ ಮೇಲೆ ಮರ್ಡರ್ ಕೇಸ್ಗಳು ಕೂಡ ದಾಖಲಾಗಿತ್ತು ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೆಲನ್ಕೇರಿಯನ್ನುವನು ಕಳೆದ ಆರು ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಜನ್ನು ಮತ್ತೆ ಅಲೆ ಕೊಲ್ಲವರು ಪ್ರಕಾಶ್ ಬಂದರು ಷಣ್ಮುಖ ನರ್ವೀನ್ ಕೇರಿ ಮತ್ತೆ ಇನ್ನಿತರರು ಸೇರಿ ಆತನನ್ನ ಕೊಲೆ ಮಾಡಿರ್ತಾರೆ ಈಗಾಗಲೇ ಆ ಎಲ್ಲ ಕೊಲೆ ಆರೋಪಿಗಳು ಬ್ಯಾಂಗ್ಳೂರ್ ಬಂಧನದಲ್ಲಿದ್ದಾರೆ ಈ ರವಿ ಮೆಲ್ಕಿನ್ ಮೇರಿ ಮತ್ತೆ ಬಾದವ್ರೇಷನ್ ಇವರು ಕೂಡ ಒಂದೇ ತಂಡದಲ್ಲಿದ್ದು ಇವರು ಕೂಡ ಹಲವಾರು ವರ್ಷಗಳಿಂದ ಕೂಡಿ ಕೆಲಸ ಮಾಡುತ್ತಾರೆ ಸಾಕಷ್ಟು ವ್ಯವಹಾರಗಳನ್ನು ಕೂಡ ಇರುತ್ತೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರಬಹುದು ಇಬ್ಬರು ಕೂಡಿ ಕೆಲಸವನ್ನ ಮಾಡಿರ್ತಾರೆ ಮತ್ತೆ ಬಾಗಪ್ಪ ಹರಿಜನ್ ಮತ್ತು ರವಿ ಮೆಲಿನಕೇರಿ ಕೂಡ ಇವರು ಸಂಬಂಧಿಕರು ಕೂಡ ಆಗಿರ್ತಾರೆ ಆದರೆ ರವಿ ಮೆಲಿನಕೇರಿ ಮೃತಪಟ್ಟ ನಂತರ ಈಗೇನು ಆರು ತಿಂಗಳಾದ ನಂತರ ಬಾಗಪ್ಪ ಹರಿಜನ್ನು ಈತನ ತಮ್ಮನಾದಂತಹ ಪ್ರಕಾಶ್ ಮೆಲಿನಕೇರಿ ತಿಳಿದಾನೆ ಆತನಿಗೆ ಸಾಕಷ್ಟು ಒತ್ತಡವನ್ನು ತರ್ತಾ ಇರ್ತಾನೆ ಏನಂದ್ರೆ ರವಿ ನನ್ನ ಹೆಸರಲ್ಲಿ ಸಾಕಷ್ಟು ಆಸ್ತಿಯನ್ನು ಮಾಡಿದಾನೆ ಸಾಕಷ್ಟು ದುಡ್ಡನ್ನು ಮಾಡಿದ್ದಾನೆ ವಾಹನಗಳನ್ನ ಮಾಡಿದ್ದಾನೆ ಆ ಎಲ್ಲವನ್ನೂ ಕೂಡ ನನಗೆ ವರ್ಗಾಯಿಸಿ ಅಂತಂತೇಳಿ ಅವನಿಗೆ ಪೀಡಿಸ್ತಾ ಇರ್ತಾನೆ ಯಾಕೆ ಪ್ರಕಾಶ್ ಅಷ್ಟೇ ಅಲ್ಲದೇ ಇಷ್ಟೆಲ್ಲ ಕೊಡಕ್ಕಾಗದ ಇದ್ರೆ ಹತ್ತು ಕೋಟಿ ರೂಪಾಯಿ ಕೊಡಿ ಅಂತ ಹೇಳಿ ಬಾಗಪ್ಪ ಹರಿಜನ್ನು ಪ್ರಕಾಶ್ ನಗಿನ ಸೇರಿದ ಮೇಲೆ ಒತ್ತಡವನ್ನ ಹೇಳ್ತಾ ಇರ್ತಾನೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅಂತಂತಂದ್ರೆ ದುಡ್ಡು ಕೊಡಕ್ಕಾಗದ ಇದ್ರೆ ಆಸ್ತಿ ಕೊಡಕ್ಕಾಗದ ಇದ್ರೆ ಅವಾಚ್ಯವಾಗಿ ಆತನ ಅಣ್ಣನ ಹೆಂಡತಿಯ ಬಗ್ಗೆ ಈಗ ಭಾಗಪ್ಪ ಹರೀಜನ್ನು ಮಾತಾಡಿರ್ತಾನೆ ಸೊ ಇದರಿಂದ ಬೇಸತ್ತಂತ ಪ್ರಕಾಶ್ ಮೇಲಿನ ತೆರಿ ಏನ್ ಮಾಡ್ತಾನೆ ಅಂತಂದ್ರೆ ಆತನ ಸ್ನೇಹಿತರಿಗೆ ಇದರ ಬಗ್ಗೆ ಡಿಸ್ಕಷನ್ ಮಾಡಿಕೊಂಡಿರ್ತಾನೆ ಸೊ ಯಾವಾಗ ಈ ವಾದ ವಿವಾದದಲ್ಲಿ ಒಂದು ದಿನ ಭಾಗಪ್ಪ ಹರಿಜನ್ ಏನು ಹೇಳ್ತಾನೆ ಅಂತಂದ್ರೆ ಪ್ರಕಾಶ್ಗೆ ನಂಡನಿಗೆ ಆದಂತ ಗತಿನೇ ನಿನಗತ್ತೆ ಅಥವಾ ಅದೇ ರೀತಿ ನಿನಗೆ ಮಾಡುತ್ತೆ ಅಂತ ಹೇಳಿದಾಗ ಪ್ರಕಾಶ್ ಮೇಲಿನ ಕೇರ್ಗೆ ಕನ್ಫರ್ಮ್ ಆಗುತ್ತೆ ನಮ್ಮಣ್ಣನ ಭಾಗಪ್ಪ ಹರಿಜನನೇ ಅಂತಂತ ಹೇಳಿ ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ಸೊ ಆತ ತಂಡವನ್ನು ಕಟ್ಕೊಳ್ತಾನೆ ಆತನ ಅಸೋಸಿಯೇಟ್ಸ್ ಅಂತ ಬಂದರೆ ಆತನ ಸಂಬಂಧಿಕರ ಇವರು ಕೂಡ ರಾಹುಲ್ ತಲಕೇರಿ ಈತ ಹಂಗೆ ಅದೇ ರೀತಿ ಸುದೀಪ್ ಕಾಂಬ್ರೆ ಇವನು ಅಗತ್ಯ ಮತ್ತೆ ಮಣಿಕಂಠ ಪೆನ್ಕೊಪ್ಪ ಅಂತ ಹೇಳಿ ಈತ ಸುದೀಪ್ ನಮ್ಮ ಫ್ರೆಂಡು ಮತ್ತೆ ಕಳೆದ ಸುಮಾರು ತಿಂಗಳಿಂದ ಈತ ಇಲ್ಲಿ ರವಿ ಆಗಿರ್ಬೋದು ಮತ್ತೆ ಪ್ರಕಾಶ್ ಜೊತೆಗೆ ಆಗಿರ್ಬೋದು ಈತ ಸ್ನೇಹಿತನಾಗಿ ಕೆಲಸ ಮಾಡ್ತಾ ಇರ್ತಾನೆ ಈತ ನಾಲ್ಕನೇ ಆರೋಪಿ ಆದಂತ ಮಣಿಕಂಠ ಬೆಣ್ಕೊಪ್ಪ ಈತ ಇರ್ತಾನೆ ಸೊ ಈ ನಾಲ್ಕು ಜನ ಸೇರಿ ಅವತ್ತಿನ ದಿನ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತು ವರೆಗೆ ಸೊ ವರೆ ಪೀರಿಯಡ್ ಆಫ್ ಟೈಮ್ ವಾಚ್ ಮಾಡಿರ್ತಾರೆ ಯಾಕಂತಂದ್ರೆ ಪ್ರಕಾಶನಿಗೂ ಕೂಡ ಈ ಕಾಗಪ್ಪನ ಎಲ್ಲ ಗಳು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಕೂಡ ಗೊತ್ತಿರುತ್ತೆ ಯಾಕಂತಂದ್ರೆ ದೇವೇ ಪಾರ್ಟ್ ಆಫ್ ದ ಸೇಮ್ ಟೀಮ್ ಸೊ ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಇದನ್ನೆಲ್ಲ ವಾಚ್ ಮಾಡಿ ಸೊ ಒಂದು ಆಟ ಒಂದು ಟೂ ವೀಲರ್ ಏನು ವಾಕ್ ಮಾಡ್ತಾ ಇರ್ತಾನೆ ಆ ಸಂದರ್ಭದಲ್ಲಿ ಬಂದು ಅದನ್ನೆಲ್ಲ ಈ ತಲವಾರು ಮತ್ತೆ ಈ ಕೊಡ್ಲಿ ಇದ್ರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ತಪ್ಪಿಸ್ಕೊಂಡಿದ್ದಾರೆ ಆ ಹಿನ್ನೆಲೆಯಲ್ಲಿ ಪೇನ್ ಸಿಟಿ ಎಲ್ಗಾರ್ ನೇತೃತ್ವದಲ್ಲಿ ತಂಡವನ್ನು ರಚಿಸಿರುತ್ತೆ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಆಗಿದ್ದ ಪ್ರದೀಪ್ ತಂಡಿ ಮತ್ತು ಕಾಮರಾಜ್ ಇನ್ಸ್ಪೆಕ್ಟರ್ ಆಗಿದ್ದಂತಹ ನಮ್ಮ ಮಲ್ಲಯ್ಯ ಮಠಪತಿ ತಂಡಗಳನ್ನು ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ಈಗ ತನಿಖೆಯನ್ನು ಕೈಗೊಂಡು ಈ ನಾಲ್ಕು ಜನ ಆರೋಪಿತರನ್ನು ಬಂಧಿಸಿದ್ದಾರೆ ತನಿಖೆ ಇನ್ನು ಮುಂದುವರಿತಾ ಇದೆ ಹಾಸಿದ್ದಾರೆ ಬಟ್ ಒಂದು ಗುಂಡು ಅವನಿಗೆ ತಗಲಿದೆ ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಅದು ಬಂದಿದೆ ಈ ವೆಪನ್ ಏನಾದರೂ ಅಷ್ಟು ಎಸ್ ನಡೀತಾ ಇದೆ ಆ ಎಲ್ಲ ಪ್ರಕ್ರಿಯೆಗಳು ಏನು ಆಯುಧಗಳಾಗಿರ್ಬೋದು ವೆಹಿಕಲ್ಸ್ ಆಗಿರ್ಬೋದು ಅವನೇನೇನು ಯೂಸ್ ಮಾಡಿದ್ದಾರೆ ಅವನ್ನೆಲ್ಲವನ್ನು ಕೂಡ ಪೊಲೀಸ್ ಮಹಾಜನಲ್ಲಿ ಮತ್ತೆ ಅವರಿಂದ ರಿಕವರಿ ಮಾಡುವಂಥ ಎಲ್ಲ ಪ್ರೊಸೆಸ್ಗಳು ಚಾಲತೆಯು ಬಿಜಾಪುರ ಜಿಲ್ಲೆಯಲ್ಲೇ ಅವನ್ನ ಅರೆಸ್ಟ್ ಮಾಡಿ ಕರೆಂಟ್ ತೆಗೆದಿದ್ದಾರೆ ಯಾವ ರೀತಿ ಅದು ಕರೆಂಟ್ ತೆಗೆಯೋದು ಪಾದಾಪುರ ಒಂದು ಹಾಬಿ ಆತನ ಮೂಮೆಂಟ್ ಆಗಿರಲಿ ಅಥವಾ ಏನಿದಾನೆ ಅಂತೇಳಿ ನಮಗೆ ಸಾಕಷ್ಟು ವೈದ್ಯಗಳಿತ್ತು ಸೊ ಆತನೇ ಲೈಟ್ನ ಆಫ್ ಮಾಡಿಕೊಂಡು ಆತ ಬಂದಿರೋದು ಹೋಗಿರೋದು ಯಾರಿಗೂ ಕಾಣಬಾರದು ಅಥವಾ ಅವರ ಯಾರಿಗೂ ಯಾರು ಅಂತ ಅಂತೇಳಿ ಆತ ಮನೆಯ ಹೊರಗಿನ ದೀಪಗಳನ್ನು ಹಾಕೋದು ಒಂದು ಒಂದು ಪ್ರವಾಸ ಆಗಿದೆ ಬಡ್ರಾದ್ಮೇಲೆ ದೂರಕ್ಕೆ ಹೋಗ್ತದೆ

ಎಲ್ಲ ಜುಡಿಶಿಯು ರಿಮಂಡ್ ಕೊಟ್ಟಿದ್ದೀವಿ ಮಾಡ್ತೀನಿ ಬಾಗಪ್ಪ ಏನೋ ಹಣಕ್ಕಾಗಿ ಬಿಡಿಕೆ ಇಡ್ತಾ ಇದ್ದಾರೆ ಕಾಡ್ತಾ ಇದ್ದಾರೆ ಅದನ್ನ ಹೇಳಿದೆ ನಾನು ಇವರು ರವಿ ಸತ್ತಾದ ಮೇಲೆ ರವಿ ಮತ್ತೆ ಬಾಗಪ್ಪನ ಮೇಲೆ ಏನು ವ್ಯವಹಾರಗಳಿತ್ತು ಸೊ ಬಾಗಪ್ಪನ ಹೆಸರಲ್ಲಿ ರವಿ ಸಾಕಷ್ಟು ದುಡ್ಡು ಆಸ್ತಿ ಮಾಡಿದ್ದಾನೆ ಅಂತ ಹೇಳಿ ಭಾಗಪ್ಪ ಈ ಪ್ರಕಾಶ್ಗೆ ಅದಿಯ ಸ್ಪಿಂಟ್ ಆಗಿದ್ದಾನೆ ಅವನಿಗೆ ತೊಂದರೆ ಕೊಡ್ತಾ ಇದ್ದ ಕಾರ್ ಆಗಿರ್ಬೋದು ದುಡ್ಡು ಆಗಿರ್ಬೋದು ಏನ್ ಮಾಡಿ ಮಾಡಿದ್ರಿ ಮಾಡಿಗೇಷನ್ ಸೊ ಸ್ಟೇಟಸ್ಟ್ ಇದನ್ನ ಕೊಟಲ್ಲಿ ಬಟ್ಟ ಹಾಕಬೇಕು ಮೂಡುವರೆ ಬರ್ಮಿನಲ್ ಇನ್ ಡೆಫಿನೆಟ್ಲಿ ಪೊಲೀಸ್ ವೆರಿ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇವರು ಈ ರೀತಿ ಎಷ್ಟು ಟೀಮ್ಸ್ಗಳಿದೆ ಆದಂತಹ ಇತಿಹಾಸ ಆಗಿರ್ಬೋದು ಹಿಸ್ಟ್ರಿ ಆಗಿರ್ಬೋದು ಆಲ್ರೆಡಿ ಅವರು ಪಟ್ಟಿ ರೆಡಿ ಆಗ್ತಾ ಇದೆ ಸೊ ದೇ ಆರ್ ಆಲ್ರೆಡಿ ಇನ್ ದ ಪ್ರೊಸೆಸ್ ದೇ ಆರ್ ಅಂಡರ್ ದ ವಾಚ್ ಅವರು ಸರ್ವೆಲೆನ್ಸ್ ನಡೀತಾ ಇದೆ ಅವ್ರ ಏನು

ಆರೋಪಿಗಳು ಆಟೋ ಮತ್ತೆ ಒಂದು ಟೂ ವೀಲರ್ ನ ಯೂಸ್ ಮಾಡಿದ್ದಾರೆ ಸೊ ನಾಲ್ಕು ಜನ ಆಗ್ತಿದ್ರು ಇಬ್ರು ಆಟೋದಲ್ಲಿ ಇಬ್ರು ಟೂ ವೀಲರ್ ಒಬ್ಬರೊಬ್ರು ಹೆಂಗ್ ಕನೆಕ್ಟ್ ಸರ್ ಯಾರೋ ಈ ಹಳೆ ಪ್ರಕರಣಗಳು ಇರಬೇಕು ಇದರಲ್ಲಿ ನಾಲ್ಕು ಜನ ಆರೋಪಿ ತರಲಿ ಒಬ್ಬರ ಮೇಲೆ ಮಾತ್ರ ಹಳೆ ಒಂದು ಕ್ರಿಮಿನಲ್ ಕೇಸ್ ಇದೆ ರಾಹುಲ್ ತಲಕೇರಿ ಮತ್ತೆ ಟೂ ತೌಸಂಡ್ ಟ್ವೆಂಟಿ ಟೂ ದಲ್ಲಿ ಬರ್ಸಿ ಪೊಲೀಸ್ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಮರ್ಡರ್ ಕೇಸ್ ಇದೆ ಅದರಲ್ಲಿ ಆಲ್ರೆಡಿ ಕೋರ್ಟ್ ಅಲ್ಲಿ ಟ್ರೈಲ್ ನಡೀತಾ ಇದೆ ಅಟೆಂಡ್ ಮಾಡ್ತಾ ಇದ್ದಾನೆ ಬಟ್ ಉಳಿದಂತ ಮೂರು ಆರೋಗ್ಯದ ಮೇಲೆ ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಸರ್ ಅವ್ರಿಗೆ ಸುಪಾರಿ ಈ ರೀತಿ ನಾವು ಈಗ ಮರ್ಡರ್ ನಾನು ನಿಮ್ಗೆ ಹೇಳ್ಬಿಟ್ಟೆ ಒಂದು ಆಸ್ತಿ ಒಂದು ಪರ್ಸನಲ್ ಅಟ್ಯಾಕ್ ಒಂದು ಹೆಣ್ಣಿನ ಬಗ್ಗೆ ಈಗ ಮಾತಾಡಿದ್ದು ಅದು ಹೆಣ್ಣಕ್ಕಾಗಿ ದಿಸ್ ಆರ್ ದ ಮೋಟಿವ್ ಫಾರ್ ಇಸ್ ಮರ್ಡರ್ ಸೊ ದಿಸ್ ಪ್ರಕಾಶ್ ಅಂಡ್ ಅದರ್ ಪ್ರಕಾಶ್ ಏನಾಗುತ್ತೆ ಅಂತಂದ್ರೆ ನನ್ನನ್ನು ಇವನು ಉಳಿಸಲುವಂತ ಒಂದು ಮನೋಭಾವನೆ ಬರುತ್ತೆ ಯಾಕಂದ್ರೆ ಅಣ್ಣನ್ನೇ ಹೋಗಿದ್ದಾನೆ ಇನ್ನ ಇವ್ನ ಕೊಡೋ ಕಾಟಕ್ಕೆ ಇನ್ನು ಒಂದು ನಾನು ಇರ್ಬೇಕು ಇಲ್ಲ ಆತ ಇರ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಪ್ರಿಪೇರ್ ಆಗುತ್ತೆ ಗಾಯ ಆಗಿ ಥ್ಯಾಂಕ್ ಯು ಸರ್